Hi guys, ಎಲ್ಲರಿಗೂ ನಮಸ್ಕಾರ. ಪ್ರೀತಿ ಕಿಚನ್ ಚಾನಲ್ಗೆ ಸ್ವಾಗತ. ಗಾಯ್ಸ್, ಇವತ್ತು ತುಂಬ ಸಿಂಪಲ್ ರೆಸಿಪಿ ಹೀರೆಕಾಯಿ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ಬನ್ನಿ ಗಾಯ್ಸ್, ಅದು ಯಾವ ಥರ ಮಾಡೋದು ಅಂತ ತೋರಿಸ್ತೇನೆ. ಇದು ಬ್ಯಾಚುಲರ್ಸ್ಗಳಿಗೆ ಅಥವಾ ಅಡುಗೆ ಮಾಡೋಕ್ಕೆ ಬರೆದಿರೋರಿಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಬನ್ನಿ ಗಾಯ್ಸ್, ಅದು ಯಾವ ಥರ ಮಾಡೋದು ಅಂತ ತೋರಿಸ್ತೇನೆ. ಒಂದು ಪಾತ್ರೆ, ಪಾತ್ರೆಗೆ ನಾಲ್ಕು ಲೋಟ ನೀರು ಹಾಕ್ಕೊಂಡಿದ್ದೀನಿ. ನೀರು ಸ್ವಲ್ಪ ಬೆಚ್ಚಗಾದ ನಂತರ ನಾನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿರುವ ಹೀರೆಕಾಯಿ ಹೀರೆಕಾಯಿ ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕಿದ ನಂತರ ಎಲ್ಲವನ್ನು ಮಿಕ್ಸ್ ಮಾಡ್ತಾ ಹೋಗಿ. ಮಿಕ್ಸ್ ಮಾಡಿದ ನಂತರ ಈಗೇನು ನಾನು ಹೀರೆಕಾಯಿ ಎಲ್ಲ ಬೇಯಕ್ಕೆ ಬಿಟ್ಟಿದ್ದೀನಿ, ಅದೇ ಪಾತ್ರೆಗೆ ಟೊಮೆಟೊ ಹಾಕಿ, ಟೊಮೆಟೊ ಕೂಡ ಈ ರೀತಿ ಚೆನ್ನಾಗಿ ಬೇಯಬೇಕು. ಮಿಕ್ಸ್ ಮಾಡ್ತಾ ಹೋಗಿ. ಒಂದು ಹತ್ತು ನಿಮಿಷ ಬೇಯಲಿಕ್ಕೆ ಬಿಟ್ಟಿದೆ. ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ಹೊರಗಡೆ ಎಲ್ಲ ಬೆಂದಿದೆ. ಟೊಮೆಟೊ ಮತ್ತು ಹೀರೆಕಾಯಿ ತುಂಬ ಚೆನ್ನಾಗಿ ಬೆಂದಿದೆ. ಬೆಂದ ನಂತರ ನೀರು ಹೊರಗಡೆ ಹಾಕಬೇಕು ಮತ್ತು ಸ್ವಲ್ಪ ಆರ್ಲಿಕ್ಕೆ ಬಿಡಬೇಕು. ಟೊಮೆಟೊ ಮತ್ತು ಹೀರೆಕಾಯಿ ಸ್ವಲ್ಪ ಆರಲಿಕ್ಕೆ ಬಿಡಬೇಕು. ಟೊಮೆಟೊ ಸ್ವಲ್ಪ ಆರಿದ ನಂತರ ಒಂದು ಬೌಲ್ಗೆ ಈ ರೀತಿ ಸರ್ವ್ ಮಾಡಿಕೊಂಡು ಟೊಮೆಟೊನ ಬಿಡಿಸ್ತಾ ಹೋಗಿ. ಕೈಯಲ್ಲಿ ಮುಟ್ಟರೆ ಸುಡುತ್ತೆ, ಹಂಗಾಗಿ ಸೌಟಲ್ಲೇ ಹಾಗೆ ಬಿಡಿಸ್ತಾ ಹೋಗಿ. ಟೊಮೆಟೊ ಬಿಡಿಸಿದ ನಂತರ ನೀರು ಹಾಕಿ, ಒಂದು ಲೋಟ ಅಥವಾ ಎರಡು ಲೋಟ ನೀರು ಹಾಕಿ ನೀರು ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡ್ತಾ ಹೋಗಿ. ಜಾಸ್ತಿ ಜನ ಇದ್ದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಅನ್ನೋದಾದರೆ ಸ್ವಲ್ಪ ಸೇಮ್ ರೆಸಿಪಿ ಇದೇ ಥರ ಹೀರೆಕಾಯಿ ಸ್ವಲ್ಪ, ಟೊಮೆಟೊ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ. ಮಿಕ್ಸ್ ಮಾಡಿದ ನಂತರ ಇದು ಮನೇಲೇ ಮಾಡಿಸಿರೋದಂತಹ ಖಾರದುಡಿ ನಾನೊಂದು ಮೂರು ಸ್ಪೂನ್ ತಗೋತಿದ್ದೀನಿ. ನಿಮಗೆ ಬೇಕಾದ್ರೆ ಸಾಂಬಾರು ಪೌಡರ್ ಯೂಸ್ ಮಾಡ್ಬೋದು. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ತಾ ಹೋಗಿ. ಏನು ಪೌಡ್ರ್ ಹಾಕಿದ್ವಿ ಪೂರ್ತಿ ಮಿಕ್ಸ್ ಆಗ್ತಾ ಹೋಗಬೇಕು, ಗಟ್ಟಿ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ತಾ ಹೋಗಿ. ಕಡಾಯಿ ಕಡಾಯಿ ಸ್ವಲ್ಪ ಕಾದ ನಂತರ ಒಂದೆರಡು ಮೂರು ಸ್ಪೂನು ಎಣ್ಣೆ ಹಾಕಿ, ಕಾದ ನಂತರ ಜೀರಿಗೆ ಸಾಸಿವೆ ಹಾಕಿ, ನಾರ್ಮಲ್ ಸೈಜಲ್ಲಿ ಕಟ್ ಮಾಡಿರುವ ಈರುಳ್ಳಿ ಈ ರೀತಿ ನಾರ್ಮಲ್ ಸೈಜಲ್ಲೇ ಕಟ್ ಮಾಡಿಕೊಂಡು ಎಣ್ಣೆಗೆ ಈ ರೀತಿ ಹಾಕಬೇಕು. ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕಿ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಹಸಿಮೆಣ್ಸಿನ್ಕಾಯಿ ತೊಗೊಳ್ಳಿ. ನಾಲ್ಕರಿಂದ ಐದು ತೊಗೊಂಡಿದ್ದೀನಿ. ಕ್ಯಾಪ್ಸಿಕಮ್ ಈ ರೀತಿ ನಾರ್ಮಲ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಅಥವಾ ಬೇರೆ ತರಕಾರಿ ಆದರೂ ಆಗುತ್ತೆ. ಇದೇ ಥರ ಫ್ರೈ ಮಾಡ್ತಾ ಹೋಗಬೇಕು, ಫುಲ್ ಫ್ರೈ ಮಾಡ್ತಾ ಹೋಗಬೇಕು. ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್, ಮೆಣಸಿನ್ಕಾಯಿ, ಈಗ ನಾವು ಹಾಕಿರೋ ಪದಾರ್ಥ ಎಲ್ಲ ಬೇಯಬೇಕು. ಹಂಗಾಗಿ ಹಂಗೆ ಫ್ರೈ ಮಾಡ್ತಾ ಹೋಗಿ. ಫುಲ್ ಎಲ್ಲ ಫ್ರೈ ಮಾಡಿದ ನಂತರ ಕೊತ್ತಂಬರಿ ಒಂದು ಅರ್ಧ ಬೌಲು, ಸ್ವಲ್ಪ ಜಾಸ್ತಿ ಹಾಕ್ತೀನಿ ಅಂದರೆ ಜಾಸ್ತಿ ಹಾಕೋಬೋದು. ಈಗ ಕೊತ್ತಂಬರಿ ಹಾಕಿದ ನಂತರ ಫ್ರೈ ಮಾಡ್ತಾ ಹೋಗಿ, ಫುಲ್ ಫ್ರೈ ಎಲ್ಲ ಬೇಯಬೇಕು. ಫ್ರೈ ಮಾಡಿದ ನಂತರ ನಾವು ಆಲ್ರೆಡಿ ಬೇಯಿಸಿಟ್ಕೊಂಡಿರುವ ಹೀರೆಕಾಯಿ ಹೀರೆಕಾಯನ್ನು ನಾವು ಫ್ರೈ ಮಾಡಿರೋದಕ್ಕೆ ಹಾಕೊಳ್ಳಿ ಈ ರೀತಿ. ಫುಲ್ ಎಲ್ಲ ಹೀರೆಕಾಯಿ ಹಾಕಿದ ನಂತರ ಫುಲ್ಲು ಎಣ್ಣೆ ಜೊತೆ ಫುಲ್ ಫ್ರೈ ಆಗಬೇಕು. ನಾವೇನು ಆಲ್ರೆಡಿ ಪದಾರ್ಥ ಹಾಕಿದಲ್ಲ ನೋಡಿ, ಅದ್ರ ಜೊತೆನೇ ಇದು ಫ್ರೈ ಮಾಡ್ತಾ ಹೋಗಿ. ಹೀರೆಕಾಯನ್ನು ಹಾಕಿರೋ ಪದಾರ್ಥದ ಜೊತೆ ಅದು ಕೂಡ ಮಿಕ್ಸ್ ಆಗಿ ಫುಲ್ ಫ್ರೈ ಆಗಬೇಕು.
ನಾವು ಆಲ್ರೆಡಿ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡಿರುವ ಬೇಯಿಸಿರುವ ಟೊಮೆಟೊ ಮತ್ತು ಸಾಂಬಾರು ಪೌಡರ್ ಎರಡೂ ಕೂಡ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಈಗ ಆ ಮಸಾಲನ್ನ ನಾವು ಫ್ರೈ ಮಾಡಿರೋದಕ್ಕೆ ಹಾಕಬೇಕು. ಏನು ಟೊಮೆಟೊ ತರಕಾರಿ ಎಲ್ಲ ಹಾಕಿದ್ದೀವಲ್ಲ ನೋಡಿ, ಪೂರ್ತಿ ಎಲ್ಲ ಮಿಕ್ಸ್ ಆಗಬೇಕು. ಹಾಗೆ ಮಿಕ್ಸ್ ಮಾಡ್ತಾ ಹೋಗಿ, ಎಲ್ಲವನ್ನು ಹಾಗೆ ಮಿಕ್ಸ್ ಮಾಡ್ತಾ ಹೋಗಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಯಾಕಂದರೆ ತರಕಾರಿಗೆಲ್ಲ ಮಿಕ್ಸ್ ಮಾಡಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕಿದ ನಂತರ ಪೂರ್ತಿ ಎಲ್ಲವನ್ನು ಮಿಕ್ಸ್ ಮಾಡ್ತಾ ಹೋಗಿ. ಪದಾರ್ಥ ಹಾಕಿದ್ದೀವಿ, ಉಪ್ಪು ಮತ್ತು ಖಾರ ಎರಡೂ ಕೂಡ ಒಂದೇ ಸಮ ಇರಬೇಕು. ಈಗ ಮಿಕ್ಸ್ ಮಾಡ್ತಾ ಹೋಗಿ. ಮಿಕ್ಸ್ ಮಾಡಿದ ನಂತರ ಮುಚ್ಚಳವನ್ನು ಮುಚ್ಚಿ. ಮುಚ್ಚಳವನ್ನು ತೆಗೆದ ನಂತರ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬೆಂದಿದೆ. ತರಕಾರಿ ಎಲ್ಲ ಒಳಗಡೆ ಚೆನ್ನಾಗಿ ಕುದ್ದಿದೆ, ತುಂಬ ಚೆನ್ನಾಗಾಗಿದೆ. ನಾನೊಂದು ಇಪ್ಪತ್ತು ನಿಮಿಷ ಹಾಗೆ ಮುಚ್ಚಳವನ್ನು ಮುಚ್ಚಿದೆ. ತುಂಬ ಚೆನ್ನಾಗಿ ಬೆಂದಿದೆ. ಫುಲ್ ಎಲ್ಲವನ್ನು ಮಿಕ್ಸ್ ಮಾಡ್ತಾ ಹೋಗಿ. ಮತ್ತು ಫುಲ್ಲು ಎಲ್ಲ ಮಿಕ್ಸ್ ಮಾಡಿದಷ್ಟು ಇವಾಗ ತರಕಾರಿ ಎಲ್ಲ ಬೆಂದಿರುತ್ತಲ್ವ, ಹಂಗಾಗಿ ಸ್ವಲ್ಪ ಮಿಕ್ಸ್ ಮಾಡ್ತಾ ಹೋಗಿ. ಮಿಕ್ಸ್ ಮಾಡಿದ ನಂತರ ಒಂದು ಬೌಲ್ಗೆ ಸರ್ವ್ ಮಾಡಿ. ನೀವೇ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಾಗಿದೆ ಕೂಡ. ಮನೇಲಿ ನೀವು ಈ ಥರ ಒಂದ್ಸಲ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಇದು ಹಳ್ಳಿ ಸೈಡ್ ಸ್ವಲ್ಪ ಜಾಸ್ತಿ ಮಾಡ್ತಾರೆ. ಈಗ ಬ್ಯಾಚುಲರ್ಸ್ಗಳಿದ್ದರೆ ಅವ್ರು ಬೇಕಾದ್ರೆ ಈ ರೀತಿ ಸಿಂಪಲಾಗಿ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಚಪಾತಿ ಜೊತೆ, ಅನ್ನದ ಜೊತೆ, ಮುದ್ದೆ ಜೊತೆ, ನೀವು ಯಾವುದೇ ರೈಸ್ ಜೊತೆ ಆಗಿರ್ಬೋದು, ಹೆಂಗೆ ಬೇಕಾದ್ರೂ ಕೂಡ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. Simple, very simple recipe. ಜಾಸ್ತಿ ತರಕಾರಿನೂ ಬೇಡ, ಏನೂ ಬೇಡ, ಸಿಂಪಲಾಗಿ ಮಾಡ್ಕೊಳ್ಳೋಂಥದ್ದು. ಒಂದು ಅರ್ಧ ಗಂಟೆ ಒಂದು ಗಂಟೆ ಅಷ್ಟೊತ್ತಿಗೆ ಆಗೋಗುತ್ತೆ. ಈ ರೀತಿ ತುಂಬ ಚೆನ್ನಾಗಿರುತ್ತೆ. ನಿಮಗೇನಾದರೂ ಈ ಮಾಡಿರುವ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.